ನಮಸ್ತೆ ಎಲ್ಲರಿಗೆ, ಅಮ್ಮನ ಕೈರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೋಮ್ ಮೇಡ್ ಮನೆಯಲ್ಲೇ ಮಾಡುವಂಥದ್ದು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮೊದಲಿಗೆ ನಾನು ಚಟ್ನಿ ರುಬ್ಕೊಳ್ಳೋಣ. ಇವಾಗ ಶುಂಠಿ ತೊಗೊಂಡಿದ್ದೀನಿ ಅರ್ಧ ಇಂಚು, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು, ಅರ್ಧ ಟೀ ಸ್ಪೂನ್ ಜೀರಿಗೆ. ಇದು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬರೋಣ. ನೋಡಿ, ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ನಿಂಬೆಹಣ್ಣು ರಸ ಹಿಂಡ್ಕೊಳೋಣ. ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕೋತಾ ಇದ್ದೀನಿ. ಮಕ್ಕಳು ಯಾವಾಗಲೂ ತಿಂತಾ ಕೇಳ್ತಾ ಇರ್ತಾರೆ, ಸ್ಯಾಂಡ್ವಿಚ್ ಕೊಡಿಸಿ ಸ್ಯಾಂಡ್ವಿಚ್ ಕೊಡಿಸಿ ಅಂತ ಹೇಳ್ಬಿಟ್ಟು. ಆಚೆ ಹೋಗಿ ಕೊಡಿಸಿ ಹೆಲ್ತ್ ಕೆಡಿಸ್ಕೊಳೋ ಬದಲು ಮನೇಲಿ ಆರಾಮಾಗಿ ಮಾಡಿಕೊಡಿ. ನೋಡಿ, ಸ್ಯಾಂಡ್ವಿಚ್ ಬ್ರೆಡ್ ತೊಗೊಂಡಿದ್ದೀನಿ ನಾನು. ಸೈಡ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಇದನ್ನು ನಾಲ್ಕು ಸೈಡ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ವೇಸ್ಟ್ ಆಗಲ್ಲ, ಇದು ಸ್ವಲ್ಪ ಬಿಸಿ ಮಾಡ್ಕೊಂಡು ಬ್ರೆಡ್ ಕ್ರಮ್ಸ್ ಮಾಡ್ಬೋದು. ನೋಡಿ, ಸೈಡ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಬ್ರೆಡ್ಸು. ಮತ್ತು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ ನಾನು. ಫ್ರೆಶ್ ಮೊಸರು ತೊಗೊಳ್ಳಿ, ಹುಳಿ ಮೊಸರು ಬೇಡ. ಬಟ್ಟೆದಲ್ಲಿ ಅದು ನೀರೆಲ್ಲ ಹಿಂಡ್ಕೋಬೇಕು. ಜಾಸ್ತಿ ಡ್ರೈ ಮಾಡ್ಕೋಬೇಡಿ ಮೊಸರನ್ನ, ಸ್ವಲ್ಪ ಸ್ವಲ್ಪ ನೀರು ತಕ್ಕೊಳ್ಳಿ ಸಾಕು. ನೋಡಿ, ಎಷ್ಟು ನೀರು ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಮೊಸರಲ್ಲಿ. ಜಾಸ್ತಿ ಡ್ರೈ ಏನು ಮಾಡ್ಕೊಂಡಿಲ್ಲ. ನೋಡಿ, ಇಷ್ಟಿದೆ. ಕ್ರೀಮಿ ಟೆಕ್ಸ್ಟಲ್ಲಿ ಬರಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಕ್ರೀಮಿ ಕ್ರೀಮಿ ಥರ ಬರಬೇಕು ಇದು ಮೊಸರು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬರುತ್ತೆ. ಜೇನುತುಪ್ಪ ಹಾಕೋತಾ ಇದ್ದೀನಿ, ಹನಿನ 2 ಸ್ಪೂನ್ ಹಾಕೋತಾ ಇದ್ದೀನಿ. ನೀವು ಶುಗರ್ ಹಾಕೋ ಬದಲು ಹನಿ ಹಾಕ್ಕೊಂಡ್ರು ತುಂಬ ರುಚಿ ಬರುತ್ತೆ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕ್ರೀಮಿ ಟೈಪ್ ಬರುತ್ತೆ ಇದು. ಈ ಮಯೋನೈಸ್ ಎಲ್ಲ ಹಾಕಿದ್ರೆ ಹೆಂಗೆ ಬರುತ್ತೆ ಆ ಥರ ಬರುತ್ತೆ. ಮಯೋನೈಸಲ್ಲಿ ಎಗ್ ಹಾಕಿರ್ತಾರೆ, ಎಗ್ಲೆಸ್ಸು ಮತ್ತು ಎಣ್ಣೆ ಅದೆಲ್ಲ ಹಾಕಿರ್ತಾರೆ. ಹೀಗೊಂದ್ಸಲಿ ಹಾಕೊಂಡು ನೋಡಿ, ಟೇಸ್ಟ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಕ್ಯಾಬೇಜ್ನ ತುರ್ಕೊಂಡಿದ್ದೀನಿ, ಸ್ವಲ್ಪ ಹಾಕೋತಾ ಇದ್ದೀನಿ ಕ್ಯಾಬೇಜು. ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ ಸ್ವಲ್ಪ. ಹೊರಗೆನ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ ನಾನು. ಗ್ರೀನ್ ಚಿಲ್ಲಿ ಹಾಕ್ಕೊಂಡ್ರೆ ಬಾಯಿ ಬಾಯಿಗೆ ಸಿಗುತ್ತೆ, ಮಕ್ಕಳೆಲ್ಲ ತಿನ್ನಲ್ಲ. ಅದಕ್ಕೆ ನಾನು ಹೊರಗೆನ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ. ಚಾಟ್ ಮಸಾಲ ಹಾಕೋತಾ ಇದ್ದೀನಿ ಹಾಫ್ ಟೀ ಸ್ಪೂನು. ಈರುಳ್ಳಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ. ಇದೆಲ್ಲ ಮನೆಯಲ್ಲೇ ಇರೋವಂಥದ್ದು, ಹೆಲ್ತಿ ಕೂಡ ಇದು. ಮನೆಯಲ್ಲೇ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ, ನೀವು ತಿನ್ಬೋದು, ದೊಡ್ಡವರಿಂದ ಚಿಕ್ಕವರು ತಿನ್ಬೋದು ಮಾಡ್ಕೊಂಡು. ನೋಡಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ಕ್ಲೀನಾಗಿ ಹೆಲ್ತಿಯಾಗಿ ಮಾಡ್ಕೊಂಡು ಕೊಡ್ಬೋದು ಮಕ್ಕಳಿಗೆಲ್ಲ. ಚೀಸ್ ಹಾಕ್ತಾಯಿದ್ದೀನಿ ಒಂದು ಸ್ಲೇಸು, ಇದು ಆಪ್ಷನಲ್. ಇದು ನಾನು ಒಂದು ಸ್ಲೇಸ್ ಹಾಕ್ಕೋತಾಯಿದ್ದೀನಿ ಚಿಕ್ಕದು. ನೋಡಿ, ಬ್ರೆಡ್ ಹಾಕ್ಕೊಳ್ಳೋಣ. ಬಟರ್ನ ಸ್ವಲ್ಪ ಬಿಸಿ ಮಾಡಿ ಕರೆಸ್ಕೊಂಡು ನಾನು ಬ್ರೆಡ್ ಮೇಲೆ ಸವರ್ಕೋತಾ ಇದ್ದೀನಿ. ಗ್ರೀನ್ ಚಟ್ನಿ ಹಾಕ್ಕೊಳ್ಳೋಣ, ಮಾಡಿಕೊಂಡಿದ್ದಲ್ಲ ಆ ಚಟ್ನಿ ಹಾಕ್ಕೊಳ್ಳೋಣ. ಒಂದು ಬ್ರೆಡ್ಗೆ ಬಟರ್ ಸವರ್ಕೊಳ್ಳೋಣ. ನಾವು ಮಿಕ್ಸ್ ಮಾಡ್ಕೊಂಡಿರಲ್ಲ ಅದನ್ನು ಹಾಕ್ಕೊಳ್ಳೋಣ ವೆಜಿಟೇಬಲ್ಸ್ದು. ನೋಡಿ, ಇವಾಗ ರೆಡಿ ಆಯ್ತು. ಇವಾಗ ಇದನ್ನು ನೀವು ತವಾ ಮೇಲೆ ಇಕ್ಕಿ ರೋಸ್ಟ್ ಮಾಡಿ ತಿನ್ಬೋದು, ಹಸಿದಾದರೂ ಹಿಂಗೆ ತಿನ್ಬೋದು. ಹಿಂಗೆ ತಿಂದರೂ ತುಂಬ ರುಚಿ ಬರುತ್ತೆ. ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಕೊಳ್ಳೋಣ ಸ್ಲೈಸು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಇದನ್ನು. ತುಂಬ ಹೊರಗಡೆ ಹೋಗಿ ಏನೇನೋ ಮಿಕ್ಸ್ ಮಾಡಿರ್ತಾರೆ, ಅದನ್ನು ಹೋಗಿ ತಿನ್ನೋ ಬದಲು ಈ ಥರ ಮನೆಗೆ ಮಾಡ್ಕೊಂಡು ತಿನ್ನಿ, ತುಂಬ ರುಚಿ ಇರುತ್ತೆ ಇದು. ವೆಜಿಟೇಬಲ್ ಹಾಕೋದ್ರಿಂದ ಸ್ವಲ್ಪ ಹೆಲ್ತಿಯಾಗಿ ಇರುತ್ತೆ. ನೀವು ತುಂಬ ಮಾಡಿಕೊಡಿ ಎಲ್ಲರಿಗೂ, ನೀವು ಇಷ್ಟಪಟ್ಟು ತಿಂತೀರ. ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ದಯವಿಟ್ಟು ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಂಡು.